ಮಡಿಕೇರಿ ಸೇರಿದಂತೆ ಕೊಡಗಿನ ಹಲವೆಡೆ ಬಿಟ್ಟರೂ ಬಿಡದೆ ಮಳೆ ಕಾಡುತ್ತಿದೆ. ಕಳೆದ ಮೇ ಕೊನೆ ವಾರದಲ್ಲಿ ಆರಂಭವಾದ ಮಳೆ ವಿರಾಮವನ್ನೇ ನೀಡದೆ ಆಗಸ್ಟ್ ಕೊನೆ ವಾರದವರೆಗೂ ನಿರಂತರವಾಗಿ ಕಾಡುತ್ತಿದೆ. ದೇಶದ ಉತ್ತರ ಭಾಗದಲ್ಲಿ ಮಳೆಯ ಹೊಡೆತಕ್ಕೆ ಸಾವು ನೋವುಗಳಾದರೆ ಕರ್ನಾಟಕದಲ್ಲಿ ಅಪಾರ ಹಾನಿ ಸಂಭವಿಸಿದೆ. ಕೊಡಗಿನಲ್ಲಿ ನಿರಂತರ ಭಾರೀ ಮಳೆಯಿಂದಾಗಿ ಶಾಲಾ ಕಾಲೇಜುಗಳಿಗೆ ಈ ವರ್ಷ ಹೆಚ್ಚಿನ ರಜೆ ನೀಡಲಾಗಿತ್ತು. ಇದರಿಂದಾಗಿ ಕೆಲಸದ ದಿನಗಳಲ್ಲೂ ವ್ಯತ್ಯಯವಾಗಿದೆ. ಇತ್ತ ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲಂತೂ ಮಳೆಯಿಂದಾಗಿ ಪೂರ್ಣ ಒದ್ದೆಯಾಗಿದೆ. ಆರಂಭದಲ್ಲೇ ರಭಸ ತೋರಿದ್ದ ವರುಣ ಇನ್ನೇನು ಕಡಿಮೆ ಆಗಲಿದೆ ಎಂದುಕೊಳ್ಳುತ್ತಿದ್ದಂತೆ ಚಂಡಮಾರುತದ ಪರಿಣಾಮ ತಣ್ಣಗಾದ ಮಳೆಗೆ ಮತ್ತೆ ಜೀವ ಬಂದಿತ್ತು. ಬಳಿಕ ಮಳೆ ಒಂದೆರಡು ದಿನ ವಿರಾಮ ನೀಡಿತಾದರೂ ಚೌತಿ ಮಳೆ ಬಂದೇ ಬರುತ್ತದೆ ಎಂಬ ಜನರ ನಂಬಿಕೆ ಸುಳ್ಳಾಗಲಿಲ್ಲ. ಆದರೆ ಚೌತಿ ಸಂದರ್ಭದಲ್ಲೇ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ತಲೆದೋರಿದೆ. ಆಗಸ್ಟ್ ಕೊನೆಯ ವಾರದವರೆಗೂ ಮಳೆ ಮುಂದುವರೆಯಲಿದೆ ಎಂದು ಹವಾಮಾನ ಇಲಾಖೆ ಹೇಳಿದೆ. ಕರಾವಳಿ ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಿಸಲಾಗಿದ್ದು, ಕೊಡಗು ಜಿಲ್ಲೆಗೆ ಆಗಸ್ಟ್ ಇಪ್ಪತ್ತೊಂಬತ್ತರಂದು ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಈ ವರ್ಷ ಜನವರಿಯಿಂದ ಇಲ್ಲಿಯವರೆಗೆ ಕೊಡಗು ಜಿಲ್ಲೆಯಲ್ಲಿ ತೊಂಬತ್ತೈದು ಇಂಚು ಮಳೆ ದಾಖಲಾಗಿದ್ದರೆ ಕಳೆದ ವರ್ಷವೂ ಇದೇ ಪ್ರಮಾಣದ ಮಳೆಯಾಗಿದೆ. ಇನ್ನು ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕೊಡಗಿನ ಶಾಂತಳಿಯಲ್ಲಿ ನಾಲ್ಕು ಪಾಯಿಂಟ್ ಮೂರು ಇಂಚು, ಶ್ರೀಮಂಗಲ ಎರಡು ಪಾಯಿಂಟ್ ಮೂರು ಇಂಚು ಮಳೆ ದಾಖಲಾಗಿದೆ. ನಾಪಕೋಲು, ಭಾಗಮಂಡಲ, ಸೋಮವಾರಪೇಟೆ, ಶನಿವಾರ ಸಂತೆ, ಕೊಡ್ಲಿಪೇಟೆ, ವಿರಾಜಪೇಟೆ, ಅಮ್ಮತ್ತಿ, ಹುದಿಕೇರಿ, ಪೊನ್ನಂಪೇಟೆ, ಬಾಳಲೆ, ಕುಶಾಲನಗರ ಹಾಗೂ ಸುಂಟಿಕೊಪ್ಪ ವ್ಯಾಪ್ತಿಯಲ್ಲಿ ಸಾಧಾರಣ ಮಳೆಯಾಗಿದೆ. ಜೂನ್ ತಿಂಗಳ ಕೊನೆಯಲ್ಲಿ ಆರಂಭವಾದ ರೋಹಿಣಿ ಮಳೆ ಅನಂತರ ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ ಮಳೆಗಳು ತಮ್ಮ ರೌದ್ರತೆ ತೋರಿದ್ದವು. ಇದೀಗ ಆರಂಭವಾಗಿರುವ ಮಹಗ ಮಳೆ ಈ ಬಾರಿಯ ವರ್ಷ ಋತುವಿಗೆ ಅಂತ್ಯ ಹಾಡಲಿದೆಯೇ? ಕಾದು ನೋಡೋಣ.